ಇಡಿನವರು ಮೊದಲನೇದಾಗಿ ವಾಲ್ಮೀಕಿ ಪ್ರಕರಣನ ಯಾವ ರೀತಿ ತನಿಖೆಯನ್ನು ಮಾಡಿದರು, ಅದೇ ಕಾನೂನಾತ್ಮಕವಾಗಿಲ್ಲ ಅಂತ ಈಗಾಗಲೇ ನಾವೆಲ್ಲರೂ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ. ರಾಜಕೀಯ ಪ್ರೇರಿತವಾದಂಥ ಒಂದು ತನಿಖೆಯನ್ನು ಅವತ್ತು ಕೂಡ ನಡೆಸಿದ್ದಾರೆ, ಇವತ್ತು ಮಾಡ್ತಾ ಇರುವಂಥ ದಾಳಿ ಕೂಡ ಅದೇ ರೀತಿಯಾಗಿ ರಾಜಕೀಯ ಪ್ರೇರಿತ. ಇದು ಕಾನೂನಿನಲ್ಲಿ ಅವಕಾಶ ಇಲ್ಲ, ಕಾನೂನಿನ ವಿರುದ್ಧ ಅಂತ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಈಗಾಗಲೇ ತನಿಖೆ ಪೂರ್ಣಗೊಂಡು P M L A act ಕೆಳಗಡೆ ಅಪರಾಧಿಗಳನ್ನು ಗುರುತಿಸಿ ಚಾರ್ಜ್ ಶೀಟನ್ನು ಸಲ್ಲಿಸಿದ್ದಾರೆ. ಆ ಚಾರ್ಜ್ ಶೀಟನ್ನು ಪ್ರಶ್ನೆ ಮಾಡಿ ನಾಗೇಂದ್ರ ಅವರು ಕೂಡ ಉಚ್ಚ ನ್ಯಾಯಾಲಯದಲ್ಲಿ ಈ ಪ್ರಕರಣವನ್ನು ದಾಖಲಿಸಿದ್ದಾರೆ. ಅಂಥ ಸಂದರ್ಭದಲ್ಲಿ ಯಾರ ಮೇಲೆ ನೀವು ಈಗಾಗಲೇ ಚಾರ್ಜ್ ಶೀಟ್ ಅಂದರೆ ಪಿ ಎಮ್ ಎಲ್ ಎ ಆ್ಯಕ್ಟ್ನಲ್ಲಿ ಕಂಪ್ಲೇಂಟ್ ಆಗುತ್ತೆ, ದೂರು, ಅದನ್ನು ಸಲ್ಲಿಸಿದ ನಂತರ ಮತ್ತೆ ನೀವು ನಾಗೇಂದ್ರ ಅವರ ಮೇಲೆ ದಾಳಿಯನ್ನು ಮಾಡ್ತೀರಾ, ಬೇರೆ ಬೇರೆ ಅವ್ರ ಮೇಲೆ ದಾಳಿಯನ್ನು ಮಾಡ್ತೀರಾ, ಶಾಸಕರ ಮೇಲೆ ಸಂಸದರ ಮೇಲೆ ದಾಳಿಯನ್ನು ಮಾಡ್ತೀರಾ ಅಂತ ಹೇಳಿದ್ರೆ ಈ ಅಧಿಕಾರ ವ್ಯಾಪ್ತಿ ಎಲ್ಲಿಂದ ಬರ್ತದೆ ಅಂತ ಹೇಳುವಂಥ ಮೂಲ ಪ್ರಶ್ನೆ ಉದ್ಭವ ಆಗುತ್ತೆ. ಪಿ ಎಮ್ ಎಲ್ ಎ ಆ್ಯಕ್ಟ್ನಲ್ಲಿ ಮತ್ತೆ ಮುಂದುವರೆದಂಥ ತನಿಖೆಗೆ ಅವಕಾಶ ಇದೆಯೇ ಅಥವಾ ಇದು ಮರು ತನಿಖೆ ಅಂತ ಹೇಳುವಂಥ ಎಲ್ಲ ಪ್ರಶ್ನೆ ಕೂಡ ಕಾನೂನಾತ್ಮಕವಾಗಿ ಉದ್ಭವ ಆಗ್ತದೆ. ಈಗ ಮೇಲ್ನೋಟಕ್ಕೆ ಒಂದೇ ಉತ್ತರ ಕಾಣ್ತಾ ಇದೆ, ಇದು ರಾಜಕೀಯ ಪ್ರೇರಿತ, ಎಲ್ಲ ಚೆನ್ನಾಗಿ ನಡೀತಾ ಇದೆ ಸರ್ಕಾರದ ಮಟ್ಟದಲ್ಲಿ ಅಂತ ಹೇಳುವಾಗ ಏನಾದ್ರು ಒಂದನ್ನು ಸೃಷ್ಟಿ ಮಾಡಬೇಕು ಅಂತೇಳಿ ಇವರು ಮತ್ತೆ ಇದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಮೊನ್ನೆ ಕೂಡ ಮೂಡಾ ಪ್ರಕರಣದಲ್ಲಿ ಯಾವುದೋ ರೀತಿಯಾದಂಥ ಜಪ್ತಿ ಅಂತ ಹೇಳಿ ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಅವರು ಕೂಡ ಪ್ರೆಸ್ ರಿಲೀಸ್ ಮಾಡಿದ್ರು. ಅದಕ್ಕೊಂದು ಭಾಳ ದೊಡ್ಡ ಮೌಲ್ಯವನ್ನು ತೋರಿಸಿ ನೂರಾರು ಕೋಟಿಯನ್ನು ನಾವು ಜಪ್ತಿ ಮಾಡಿಬಿಟ್ಟಿದ್ದೀವಿ ಅಂತ ಹೇಳುವಂಥದ್ದನ್ನು ಇವರು ಪ್ರಕಟಣೆ ಮಾಡಿ ಜನರನ್ನ ದಾರಿ ತಪ್ಪಿಸುವಂಥದ್ದು, ರಾಜಕೀಯವಾಗಿ ಎಲ್ಲೋ ಇವತ್ತು ವಿರೋಧ ಪಕ್ಷಕ್ಕೆ ಲಾಭ ಸಿಕ್ಕುವಂಥ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಇವತ್ತು ಆಗ್ತಾ ಇರುವಂಥ ರೈಡ್ ಏನಿದೆ, ದಾಳಿ ಏನಿದೆ, ಮೂರು ನಾಲ್ಕು ಜನ ಶಾಸಕರು, ಒಬ್ಬ ಸಂಸದರು ಕಾಂಗ್ರೆಸ್ ಪಕ್ಷದ ಮೇಲೇನಿದೆ, ಇದು ಖಂಡನೀಯ, ಕಾನೂನು ಬಾಹಿರ ಹಾಗೂ ರಾಜಕೀಯ ಪ್ರೇರಿತ.
ಸರಿ, ಜನಾರ್ದನ್ ರೆಡ್ಡಿ ಅವ್ರದ್ದು ಇದಾಗಿದೆ.
ಆ ಜನಾರ್ದನ್ ರೆಡ್ಡಿ ಅವರ ಆದೇಶ ನಾನು ನೋಡಲಿಲ್ಲ, ಆದರೆ ತಾವು ಹೇಳುವಂತೆ ಅದು ಅವರ ಬೇಲ್ ಆಗಿದೆ ಮತ್ತು ಸಸ್ಪೆನ್ಷನ್ ಆಫ್ ಸೆಂಟೆನ್ಸ್ ಆಗಿದೆ ಅಂತ ಹೇಳಿದ್ರೆ ಅವರು ಈಗ ಆಗಿರುವಂಥ ಜೈಲಲ್ಲಿ ಏನಿದ್ದಾರೆ ಅದರಿಂದ ಅವರು ಹೊರಗಡೆ ಬರ್ತಾರೆ. ಆದರೆ ಅವರ ಶಾಸಕ ಸ್ಥಾನಕ್ಕೆ ಅನರ್ಹಗೊಂಡಿರೋದೇನಿದೆ ಅದು ಹಾಗೆ ಉಳಿತದೆ. ಆದರೆ ಜಡ್ಜ್ಮೆಂಟ್ ಮತ್ತು ಅವ್ರಿಗಾಗಿರುವಂಥ ಕನ್ವಿಕ್ಷನ್ನನ್ನು ಹೈಕೋರ್ಟು ತಡೆಯಾಜ್ಞೆಯನ್ನು ಕೊಟ್ಟಿದ್ದರೆ ಆಗ ಅವರು ಶಾಸಕರಾಗಿ ಮತ್ತೊಮ್ಮೆ ಕೆಲಸ ಮಾಡಲಿಕ್ಕೆ ಅವರ ಅನರ್ಹತೆ ಕೂಡ ತಡೆ ಹಿಡ್ದಂಗೆ ಆಗುತ್ತೆ. ಅದರಿಂದ ಆದೇಶ ನೋಡದೆ ಸ್ಪಷ್ಟವಾಗಿ ನಾನೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಬರೀ ಸಸ್ಪೆನ್ಷನ್ ಆಫ್ ಸೆಂಟೆನ್ಸ್ ಆಗಿದ್ದರೆ ಅನರ್ಹತೆ ಹಾಗೆ ಉಳಿತದೆ, ಅವರು ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗುತ್ತೆ.